Krishna adige manege ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಸುಲಭವಾಗಿ ಮನೆಯಲ್ಲಿನೇ ಬರ್ಗರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ 2 ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೆಟೊ ಸ್ಲೈಸಸ್ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ಕ್ಯಾಪ್ಸಿಕಮ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ ಸ್ಲೈಸಸ್ಸು, 2 ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಸ್ಲೈಸು. ಇಲ್ಲಿ ನೋಡಿ ಟೊಮೆಟೊ ಸಾಸ್ ಇಟ್ಕೊಂಡಿದ್ದೀನಿ ನಾನು 2 ಸ್ಪೂನು. ಇಲ್ಲಿ 2 ಸ್ಪೂನು ರೆಡ್ ಚಿಲ್ಲಿ ಸಾಸು, ಇಲ್ಲಿ 2 ಸ್ಪೂನು ಸಿಜ್ವಾನ್ ಸಾಸು, ಹಾಗೆ ಮೆಯೋನೀಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆ ನಂದಿನಿ ಸ್ಲೈಸಸ್ಸು, ಚೀಸ್ ಸ್ಲೈಸಸ್ ಇಟ್ಕೊಂಡಿದ್ದೀನಿ. 2 ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 2ರಿಂದ 3 ಸ್ಪೂನು ಬೆಣ್ಣೆ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ನೋಡಿ ಒಂದು ತವಾ ಇಟ್ಕೊಂಡಿದ್ದೀನಿ. ಆ ತವಾಗೆ ನಾನು 2 ಸ್ಪೂನು ಬೆಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಅದು ಬೆಣ್ಣೆ ಕರಗಬೇಕು. ಬೆಣ್ಣೆ ಕರಗಿದೆ ನೋಡಿ. ಇವಾಗ ನಾನು ಮೆಣಸಿನ್ಕಾಯಿ ಹಾಕ್ಕೊತೀನಿ, ಹಾಗೆ ಈರುಳ್ಳಿ ಹಾಕ್ಕೋತೀನಿ. ಎರಡೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸಾಫ್ಟ್ ಆಗೋವರೆಗೂ. ಇವಾಗ ಈರುಳ್ಳಿ ಸಾಫ್ಟ್ ಆಗಿದ್ದಾಯಿತು, ಕ್ಯಾಪ್ಸಿಕಮ್ ಹಾಕ್ಕೊತೀನಿ. ಆ ಕ್ಯಾಪ್ಸಿಕಮ್ನು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ ನೋಡಿ. ಇವಾಗ ಕ್ಯಾಪ್ಸಿಕಮ್ಮು ಫ್ರೈ ಆಗಿದ್ದಾಯಿತು, ಟೊಮೆಟೊ ಹಾಕ್ಕೊತೀನಿ. ಟೊಮೆಟೊನು ಚೆನ್ನಾಗಿ ಫ್ರೈ ಆಗಬೇಕು. ಮೂರೂ ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಮೇಲೊಂದು ಲಿಡ್ ಮುಚ್ಚಿಟ್ಟರೆ ಬೇಗ ಫ್ರೈ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ನಾನು ಒಂದು ಮೇಲೆ ಲಿಡ್ ಮುಚ್ಚಿದ್ದೀನಿ. ನೋಡಿ, ಲಿಡ್ ತೆಕ್ಕೊತೀನಿ. ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ನೋಡಿ, ಚೆನ್ನಾಗಿ ಸಾಫ್ಟಾಗಿದೆ. ಈಗ ಇದಕ್ಕೆ ಸಾಸಸ್ ಹಾಕ್ಕೊತೀನಿ ನೋಡಿ. ಇದು ಸಿಜ್ವಾನ್ ಸಾಸ್ ಹಾಕ್ಕೊಂಡಿದ್ದೀನಿ 2 ಸ್ಪೂನು. ಹಾಗೆ 2 ಸ್ಪೂನು ಟೊಮೆಟೊ ಸಾಸ್ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಇಲ್ಲಿ 2 ಸ್ಪೂನು ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ, ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸಾಸಸಲ್ಲಿ ಉಪ್ಪಿರುತ್ತೆ, ಅದಕ್ಕೋಸ್ಕರ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ. ಇವಾಗ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿಕೊಂಡು. ನೋಡಿ, ಫ್ರೈ ಆಗಿದ್ದಾಯಿತು. ಲಾಸ್ಟಲ್ಲಿ ಒಂದು ಸ್ಲೈಸು ಚೀಸ್ ಹಾಕ್ಕೊತೀನಿ ನಾನು. ಅದನ್ನು ಮೆಲ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಬೌಲಿಗೆ ತೆಕ್ಕೊತೀನಿ, ತಣ್ಣಗಾಗೋಕ್ಕೋಸ್ಕರ ಒಂದು ಬೌಲಿಗೆ ತೆಕ್ಕೊತೀನಿ. ಸ್ಟಫಿಂಗು ರೆಡಿಯಾಗಿದೆ, ಒಂದು ಬೌಲಿಗೆ ತೆಗೆದಿದ್ದಾಯಿತು ನೋಡಿ. ಈ ಕಡೆ ನಾನು ಮತ್ತೆ ತವಾ ಇಟ್ಕೊಂಡಿದ್ದೀನಿ. ತವಾಗೆ 2 ಸ್ಪೂನು ಬೆಣ್ಣೆ ಹಾಕ್ಕೊತೀನಿ ನೋಡಿ. ಒಂದು ಹಾಫ್ ಸ್ಪೂನ್ ಸಾಕು ಬೆಣ್ಣೆ. ನೋಡಿ, ಬೆಣ್ಣೆ ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು. ನೋಡಿ, ಬರ್ಗರು ನಾನು ಕಟ್ ಮಾಡೋ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು ನಾವು ಬರ್ಗರು. ನೋಡಿ, ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ಸುತ್ತು ನಾವು ತಿರುಗಿಸಿ ತಿರುಗಿಸಿ ನಾವು ಫ್ರೈ ಮಾಡ್ಕೊತೀನಿ. ನೋಡಿ, ಸ್ವಲ್ಪನೇ ಫ್ರೈ ಆದರೆ ಸಾಕು. ನೋಡಿ, ಒಂದು ಫ್ರೈ ಆಯಿತು, ಇನ್ನೊಂದು ಫ್ರೈ ಮಾಡ್ಕೊತೀನಿ ನೋಡಿ. ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಮತ್ತೆ ಬರ್ಗರ್ ಬನ್ ಕಟ್ ಮಾಡ್ಕೊತೀನಿ ನೋಡಿ.
ಮಿಡ್ಲಲ್ಲಿ ಸೆಂಟ್ರಲ್ಲಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊತೀನಿ. ಎರಡು ಸೈಡು, ಎರಡು ಬರ್ಗರ್ ಬನ್ನು ಎರಡು ಕಡೆಯೂ ಫ್ರೈ ಮಾಡ್ಕೊತೀನಿ. ಒಂದು ಸೈಡ್ ಮಾತ್ರ ಫ್ರೈ ಮಾಡ್ಕೊತೀನಿ ನಾನು, ಔಟ್ ಸೈಡು ಫ್ರೈ ಮಾಡ್ಕೊತಾ ಇಲ್ಲ. ಆಮೇಲೆ ನಾನು ಔಟ್ ಸೈಡು ಫ್ರೈ ಮಾಡ್ಕೊತೀನಿ. ನೋಡಿ, ಈ ಥರ ಫ್ರೈ ಆಗಿದ್ರೆ ಸಾಕು. ನೋಡಿ, ನಾಲ್ಕು ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾನು ಒಂದು ಸಾಸ್ ಮಾಡಿ ತೋರಿಸ್ತೀನಿ ನೋಡಿ. ನಿಮ್ಮ ಹತ್ರ ಬರ್ಗರ್ ಸಾಸ್ ಇದ್ದರೆ ಬರ್ಗರ್ ಸಾಸೇ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನಾನು ಹೇಳಿರೋ ಟಿಪ್ಸು ಫಾಲೋ ಮಾಡಿ. ನೋಡಿ, ನಾನು 2 ಸ್ಪೂನು ಮೆಯೋನೀಸ್ ಹಾಕ್ಕೊಂಡಿದ್ದೀನಿ. ಅದಕ್ಕೇ ನಾನು ರೆಡ್ ಚಿಲ್ಲಿ ಸಾಸ್ ಹಾಕ್ಕೊತೀನಿ. ಹಾಗೆ ಟೊಮೆಟೊ ಕೆಚಪ್ 2 ಸ್ಪೂನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬರ್ಗರ್ ಸಾಸ್ ಇದ್ದರೆ ಈ ಥರ ಮಾಡ್ಕೊಳ್ಳೋದೇನು ಬೇಕಿಲ್ಲ, ಬರ್ಗರ್ ಸಾಸೇ ಹಾಕಿದ್ರೆ ಸಾಕು. ನಾನು ಇಲ್ಲ ಅಂತ ಈ ಥರ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಬರ್ಗರ್ ಸಾಸು ರೆಡಿ ಆಯಿತು. ಇವಾಗ ಒಂದು ಸ್ಲೈಸಿಗೆ ನಾನು ಒಂದು ಕಡೆ ಸಾಸ್ ಹಾಕ್ತಾಯಿದ್ದೀನಿ ನೋಡಿ. ಬರ್ಗರ್ ಸಾಸು ಎರಡಕ್ಕೆ ಹಾಕ್ತಾಯಿದ್ದೀನಿ ನಾನು, ಎರಡಕ್ಕೆ ಹಾಕ್ತಾಯಿಲ್ಲ. ಎರಡಕ್ಕೆ ನಾನು ಬರ್ಗರ್ ಸಾಸ್ ಹಾಕ್ತಾಯಿದ್ದೀನಿ, ಎರಡಕ್ಕೆ ಹಾಕ್ತಾಯಿಲ್ಲ. ನೋಡಿ, ಅದನ್ನು ಸ್ಪ್ರೆಡ್ ಮಾಡ್ಕೊತೀನಿ. ನಾವು ಹೊರಗಡೆ ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಮನೆಯಲ್ಲಿ ಸುಲಭವಾಗಿ ಈಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಖುಷಿ ಇರುತ್ತೆ, ಹಾಗೆ ಟೇಸ್ಟು ಇರುತ್ತೆ. ನೋಡಿ, ಎರಡಕ್ಕೂ ನಾನು ಸ್ಪ್ರೆಡ್ ಮಾಡ್ಕೊತೀನಿ. ನಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು ನಾವು ಮನೆಯಲ್ಲಾದರೆ. ನಮಗೆ ಚೀಸ್ ಬೇಕು ಅಂದರೆ ಚೀಸ್ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಸುಲಭವಾಗಿಯೂ ಮಾಡ್ಕೋಬೋದು. ನೋಡಿ, ಎರಡಕ್ಕೂ ನಾನು ಬರ್ಗರ್ ಸಾಸ್ ಹಾಕಿದ್ದಾಯಿತು. ಇವಾಗ ಪಲ್ಯ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತೀನಿ ನೋಡಿ. ಸ್ಟಫಿಂಗು ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ ನಾನು. ನೋಡಿ, ಹಾಕಿದ್ದಾಯಿತು. ಎಲ್ಲನೂ ಸ್ಪ್ರೆಡ್ ಮಾಡ್ಕೊತೀನಿ ಪಲ್ಯ. ಇವಾಗ ನೋಡಿ, ಸ್ಲೈಸಸ್ ಹಾಕ್ಕೊತೀನಿ. ಈರುಳ್ಳಿ ಸ್ಲೈಸು, ಹಾಗೆ ಟೊಮೆಟೊ ಸ್ಲೈಸು, ಕ್ಯಾಪ್ಸಿಕಮ್ ಸ್ಲೈಸು ಹಾಕ್ಕೊಂಡೆ. ಈ ಕಡೆನೂ ಹಾಕ್ಕೊತೀನಿ ನೋಡಿ, ಈರುಳ್ಳಿ ಸ್ಲೈಸು, ಟೊಮೆಟೊ ಸ್ಲೈಸು, ಹಾಗೆ ಕ್ಯಾಪ್ಸಿಕಮ್ ಸ್ಲೈಸು ಹಾಕ್ಕೊಂಡೆ. ಇವಾಗ ನಾನು ಚೀಸ್ ಹಾಕ್ಕೊತೀನಿ ನೋಡಿ. ಈ ಥರ ನಾವು ತೆಕ್ಕೊಂಡು ಚೀಸು ಚೀಸ್ ಹಾಕಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲಿ ಒಂದಕ್ಕೆ ಚೀಸ್ ಹಾಕಿ ತೋರಿಸ್ತೀನಿ, ಒಂದಕ್ಕೆ ಹಾಕ್ತೇನೆ ತೋರಿಸ್ತೀನಿ. ಹಾಕಲೇಬೇಕಂತ ಏನಿಲ್ಲ, ಚೀಸು ಆಪ್ಷನಲ್ಲು. ನೋಡಿ, ಒಂದಕ್ಕೆ ಚೀಸ್ ಹಾಕಿದ್ದೀನಿ, ಮೇಲೆ ಇನ್ನೊಂದು ಸೈಡ್ದು ಬರ್ಗರ್ದು ಮೇಲೆ ಹಾಕಿದೆ. ಇನ್ನೊಂದಕ್ಕೆ ನಾನು ಚೀಸ್ ಹಾಕಿಲ್ಲ. ಈ ಕಡೆ ನೋಡಿ, ತವಾಗೆ ಬೆಣ್ಣೆ ಹಾಕಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೋಡಿ, ಅದು ಬರ್ಗರು ಇಟ್ಟೆ, ಒಂದು ಸೈಡು ಫ್ರೈ ಮಾಡಿಕೊಂಡೆ. ಇವಾಗ ಇನ್ನೊಂದು ಸೈಡು ತಿರುಗಿ ಹಾಕ್ತಾಯಿದ್ದೀನಿ ನೋಡಿ. ಎರಡು ಸೈಡು ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಫ್ರೈ ಮಾಡ್ಕೊಂಡಿದ್ದಾಯಿತು, ಇನ್ನೊಂದು ಫ್ರೈ ಮಾಡ್ತೀನಿ ನೋಡಿ. ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಮತ್ತೆ ಇನ್ನೊಂದಕ್ಕೆ ನಾನು ಬೆಣ್ಣೆ ಹಾಕ್ಕೊಂಡೆ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಮತ್ತೆ ಬರ್ಗರ್ ಇಟ್ಟಿದ್ದೀನಿ ನೋಡಿ. ಎರಡು ಕಡೆಯೂ ಫ್ರೈ ಮಾಡ್ಕೊತೀನಿ ನೋಡಿ. ಸುತ್ತು ಇದು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಬೆಣ್ಣೆ ಇರುತ್ತಲ್ಲ, ಅಂಟ್ಕೊಂಡಿರುತ್ತಲ್ಲ, ಎಲ್ಲ ಕಡೆಯೂ ನಾನು ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ತಿರುವು ಹಾಕ್ಕೊತೀನಿ ನೋಡಿ. ನೋಡಿ, ಮತ್ತೆ ತಿರುವು ಹಾಕಿದ್ದೀನಿ. ಇವಾಗ ಬರ್ಗರ್ ರೆಡಿ ಆಯಿತು ನೋಡಿ. ಸರ್ವ್ ಮಾಡಿದ್ದೀನಿ. ಬರ್ಗರ್ ರೆಡಿಯಾಗಿದೆ. ಸಾಸ್ ಜೊತೆ ತಿನ್ಬೋದು. ಟೇಸ್ಟಿಯಾಗಿರುವಂತಹ, ಕ್ರಿಸ್ಪಿಯಾಗಿರುವಂತಹ ಬರ್ಗರ್ ರೆಡಿಯಾಗಿದೆ. ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೆ.